ಮುಖದಿಂತ ನಾವು ಅಭ್ಯಾಸ ಮಾಡಿದ್ರೆ ಏನಾಗುತ್ತದ?
ಏನಾಗ್ತದ್ರಿಪ್ಪ?
ಅವು ಉಪಯೋಗ ಮಾಡಿ ಬಿಟ್ಟಂತ ಸಮುದ್ರ ಬಚ್ಚಲ್ ನೀರ ಅಥವಾ ಸಮುದ್ರ ನೀರ್ ಹೆಂಗ ಉಪ್ಪದಾವ ನೋಡ, ಆ ಅಭ್ಯಾಸ ಹಂಗ ಉಪ್ಪಿನ ಗತಿ ಹತ್ತದ ಅಂತ ಹೇಳ್ತಾರ.
ಹೌದ್ ಹೌದು. ಹತ್ತರಿಪ್ಪ ಹತ್ತದ.
ವಾದರ ಗುರುಮುಖ ದ್ವಾರ ಅಂದ್ರೇನು?
ಅಂದ್ರ ಏನ್ರಿಪ್ಪ?
ಗುರುವಿನ ಮುಖದಿಂತ ನಾವು ಇದನ್ನ ಅಭ್ಯಾಸ ಮಾಡಿದೀವಪ್ಪ ಅಂತಂದ್ರ, ಗುರುವಿನ ಬಳಿ ಹೋಗಿ ನಾವು ಇದರ ಬಗ್ಗೆ ನಾವು ಅಧ್ಯಯನ ಮಾಡಿದೀವಪ್ಪ ಅಂತಂದ್ರ, ಆ ಅಮೃತಕ್ಕಿಂತಲೂ ರುಚಿ ಆಗ್ತಾವ ಅಂತ ಹೇಳ್ತಾರ.
ಅಂದ್ರ ಹೌದ್ ಹೌದು. ಹೇಳ್ತಾರಿಪ್ಪ. ಹೌದ್ ಹೌದು.
ಹೆಂಗ?
ಯಾವ್ದ ಹೆಂಗ್ರಿಪ್ಪ?
ಮಳಿ ನೀರ ಭೂಮ್ಯಾಗ ಒಂದ್ ಕಡೆ ನಿತ್ತಾಗ ಎಲ್ಲೆಲ್ಲಿ ಆಗ್ತದ, ಭೂಮ್ಯಾಗ ಹರಿದು ಬಂದು ಒಂದು ಒಡ್ನ್ಯಾಗ ನಿತ್ತು ಅಂದ್ರ ಆ ನೀರು ಕುಡಿಯಾಕ ಎಟ್ಟ ಅಮೃತಕ್ಕಿಂತಲೂ ಹೆಚ್ಚು ರುಚಿ ಹತ್ತ ನೋಡ.
ನಿತ್ತಾಗ ಬಾಳ ರುಚಿರಿಪ್ಪ. ಹೌದು.
ಹಂಗ ಗುರುವಿನ ಬಲ್ಲಿ ಅಭ್ಯಾಸ ಮಾಡಿದ್ರೆ ಹಿಂಗ ಆಗತ್ತದ.
ಹಿಂಗ್ ರುಚಿ ಹತ್ತದ.
ಗುರುವಿಗೆ ಬಿಟ್ಟ ಯಾಕ ನಮಗೆ ಗುರು ಬೇಕು, ನಮ್ಮಟ್ಟ ನಾವು ಮಾಡ್ರ ಆತ ತಿಳ್ಕೊಂಡು ಮಾಡಿದ್ರ ಅದೇನಾಕತಿ?
ಯಾರು ಮಾಡ್ಯಾರ ಅವರು ಗಟರ್ ನೀರತ್ತೀರ.
ಸಮುದ್ರದ ನೀರು ಕುಡ್ದಂಗ ಉಪ್ಪುಪ್ಪ ಆಗ ಹತ್ತಾವು.
ಹೌದ್ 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 ಹೌದು.
ಹಂಗ ಪುಣ್ಯಾತ್ಮರೇ, ಹರಮುನಿದರೆ ಗುರು ಕಾಯುವನು, ಗುರು ಮುನಿದರೆ ಇನ್ಯಾರೋ ಕಾಯುವನಂತ.
ಹೌದು.
ಅದಕ್ಕ ಇರುವ 84 ಲಕ್ಷ ಜೀವರಾಶಿ ಒಳಗ ಈ ಮಾನವಕ ಅಥವಾ ಮಾನವ ಪ್ರಾಣಿಗೆ ಹೆಚ್ಚಿನ ಜ್ಞಾನದ, ಹೆಚ್ಚಿನ ಒಂದ ಮರ್ಯಾದೆ ಇದಕ್ಕೆ ಕೊಟ್ಟಕೋತ ಬಂದಾರ.
ಅದರಿಪ್ಪ ಅದ. ಹೌದು.
ಇದಕ್ಕೆ ಸಾಮಾನ್ಯ ಮತ್ತು ವಿಶೇಷ ಎರಡವಾಗಿ ಜ್ಞಾನಗಳ ಈ ಮನುಷ್ಯ ಜನ್ಮ ಕದೈತಿಪ್ಪ ಅಂದ್ರ, ನಾವು ಮನುಷ್ಯನಾಗಿ ಹೆಂಗಿರ್ಬೇಕಾಗ್ಯದ?
ಐತಿಪ್ಪ ಅಂದ್ರ ಹೆಂಗ್ರಿಪ್ಪ ಹೆಂಗ?
ಹೆಂಗಿರ್ಬೇಕು?
ಹೌದ್, ಮತ್ತೆ ಹೆಂಗಿರ್ಬೇಕು?
ಸಮಾಧಾನವಾಗಿರ್ಬೇಕಾಗ್ಯದ, ಶಾಂತಿಯಿಂದ ಇರ್ಬೇಕಾಗ್ಯದ.
ಹೌದು, ಶಾಂತಿ ಇರ್ಬೇಕಾಗ್ಯದ,
ಅದಕ್ಕ ಪುಣ್ಯಾತ್ಮರೇ, ನಿಮ್ಮೆಲ್ಲರಿಗೂ ಒಂದು ವಿನಂತಿ.
ಏನ್ರಿಪ್ಪ?
ನಮ್ಮ ಕಮಿಟಿ ಮಾಡ್ತಕ್ಕಂಥ ಹಿರಿಯರು ಅಥವಾ ಜಾತ್ರೆಯನ್ನ ಮಾಡ್ತಕ್ಕಂಥ ಎಲ್ಲಾ ಸದ್ಭಕ್ತರು,
ಹೌದು. ಹಾ ಹಾ.
ಊಟ ಎದರಿಂದ ಮಾಡೋದೈತಿ?
ಬಾಯಿದಿಂದ ರೀ, ಮತ್ತೆ ಮಾಡ್ತಾರ.
ಎದರದಿಂತ್ರ? ಆ ಮೈಕರೆ ಬಂದಿಡ್ರಲ್ಲ ಹಿರಿಯರ.
ಹೌದ್ ಹೌದು, ಬಂದ್ ಮಾಡ್ರಿ ಅವ್ರ.
ಊಟ ಎದರಿಂತ್ರ ಮಾಡೋದೈತಿ?
ಬಾಯಿಂದ ರೀಪ್ಪ.
ಮತ್ತ ಬಾಯಿಂದ ಊಟ ಮಾಡೋದಿದ್ರ ಮತ್ತ ಮಾತಾಡೋದು ಎದರಿಂತ್ರ ಯಾಕ?
ಏ ಮತ್ತ ಈಗ ಇಂದ ಕುಡಿರ್ತಾರ ಅವ್ರು, ಜಾತ್ರೆಯಾಗ ಮಾತಾಡ್ತಾರ.
ಜಾತ್ರೆಯಾಗ ಹಿಂದ ಕೂಡಿಲ್ಲ, ಇದು ಕೂಡಿ ಬಹಳ ದಿವಸದಿಂದ ಕೂಡೈತಿ.
ಹೌದು. ಹ ಹೌದು ಹೌದು.
ನೀ ತಿಳ್ಕೊಂಡದಿ ಈಗ ಈ ಜಾತ್ರೆಯಾಗ ಕೂಡ್ಯಾರ ಅಂತ ತಿಳ್ಕೊಂಡ.
ಏ ನಾವ್ ಈಗ ಕೂಡಿದಟ್ಟ ಹೇಳವ್ರ ಇಲ್ಲಿ.
ಇಲ್ಲ, ಬಹಳ ದಿವಸಿನ ಸಂಬಂಧ ಐತಿ ಅಂತ ತಿಳ್ಕೊಂಡು ಇಲ್ಲಿ ನಾವು ನೀವು ಕೂಡಿ ಜಾತ್ರೆ ಮಾಡಾಕ ಬಂದವಿ.
ಹೌದು ಹೌದು ಹೌದು.
ಏನು ಬಹುತ ಸುಕೃತಾಚಿ ಜೋಡಿ ಮನೋನ ವಿಠಲವಡಿ ಅಂತಂದಾರ. ಏನು?
ಹೌದೌದು.
ಏನು?
ಏನ್ರಿಪ್ಪ?
ಭೌತ ಸುಕೃತಾಚಿ ಜೋಡಿ ಮನೋನ ವಿಠಲವಡಿ.
ಇಟ್ಟಲವಡಿ.
ಸುಕೃತ ಪುಣ್ಯ ಇದ್ರನ ಇಂಥ ಜಾತ್ರೆ, ಇಂಥ ದರ್ಶನ, ಇಂಥ ದೇವ್ರ ಅಥವಾ ನಮ್ಮ ನಿಮ್ಮ ಭೇಟಿ ಆಗಾಕ ಬರ್ತದ.
ಹೌದ್ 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 ಹೌದು.
ಈ ಪುಣ್ಯ ಇಲ್ಲಪ್ಪ ಅಂದ್ರ
ನೀವು ಅಲ್ಲೇ, ನಾವ್ ಇಲ್ಲೇ.
ಬ್ಯಾಂಕಿಗೆ ಹೊಕ್ಕನಪ್ಪ ಅಂದ್ರ ರೊಕ್ಕ ಇಡಾಕರೆ ಹೋಗ್ಬೇಕು, ಬೇಕ ಇಟ್ಟಿದ ತೆಗ್ಯಾಕರೆ ಹೋಗ್ಬೇಕಾಗ್ಯದ.
ತಕ್ಕೊಳಕರೆ ಹೋಗ್ಬೇಕು. ಹೋಗ್ಬೇಕು. ಹೌದು.
ಒಳಗ ನೀ ಇಟ್ರನ ಬ್ಯಾಂಕಿಗೆ ತೆಗ್ಯಾಕ ಹಂಗ ಮಾನವ ಜನ್ಮಕ್ಕ ನಾವು ಬಂದೀವಪ್ಪ ಅಂದ್ರ ಹಿಂದ ಪುಣ್ಯದ ಸಾಟಿ ಐತಿ ಅಂದಾಗ ಇದನ್ನ ನಾವ್ ಏನ್ ಮಾಡ್ಬೇಕಾಗ್ಯದ?
ಹೋಗಾಕ ಬರಾಕ. ಹೌದು.
ಈಗ ಖರ್ಚು ಮಾಡಾಕತ್ತಿದೀವಿ.
ಮಾಡಾಕತ್ತಿದ್ರಿಪ್ಪ.
ಅದಕ್ಕ ಪುಣ್ಯಾತ್ಮರೇ, ಬಹಳ ಭಕ್ತಿ ಇಟ್ಟ ವಿಟ್ರಾಯಿ ದೇವರ ಜಾತ್ರೆಯನ್ನ ನಿರ್ಮಾಣ ಮಾಡಿಕೊಂಡಿರಿ.
ನಡ್ಸ್ಯಾರಿಪ್ಪ.
ಈ ವಿಟ್ರಾಯಿ ದೇವರ ಜಾತ್ರೆ ನಿಮಿತ್ತವಾಗಿ
ಏನ್ ಮಾಡ್ಯಾರಿಪ್ಪ?
ಒಂದೆರಡು ಡೊಳ್ಳಿನ ಮ್ಯಾಳಗಳನ್ನ ಹಗಲೊದ್ದ ಹಾಡ್ಲಿಕ್ಕೆ ಅಂತ ತಿಳ್ಕೊಂಡ
ನಿಮ್ಮನ್ನ ಕರ್ಸ್ಯಾರಿಪ್ಪ ಅಪ್ಪ ಮಗನ.
ಬಹಳ ಸುಪ್ರಸಿದ್ಧವಾಗಿರತಕ್ಕಂತ
ಹೌದ್ ಹೌದ್.
ಹೆಂಗ ಪ್ರಸಿದ್ಧವಾಗಿರತಕ್ಕಂತ ಡೊಳ್ಳಿನ ಹಾಡುಗಾರಿಕೆ ಅಂತ ತಿಳ್ಕೊಂಡ ಎರಡು ಮೇಳಗಳನ್ನ ಇಲ್ಲಿ ಬರಮಾಡಿಕೊಂಡಿರಿಪ್ಪ.
ಕೊಂಡಾರಿಪ್ಪ.
ಆ ಪುಣ್ಯಾತ್ಮರೇ, ಇಂಥ ಸಮಯ ಇನ್ನೊಮ್ಮೆ ನಿಮಗೆ ಸಿಗ್ಲಿಕ್ಕಿಲ್ಲ.
ಹಾ ಹಾ, ಯಾಕತ್ತೀರಿ?
ಸಾಲ ಸಿಗಬಹುದು ಕರೆ, ಸಮಯ ಸಿಗ್ಲಿಕ್ಕಿಲ್ಲ.
ಹೌದು ಹೌದು.
ಇನ್ನೊಂದು 1000 2000 ಹೆಚ್ಚು ಕೊಟ್ರೆ ಇದಕ್ಕಿಂತಲೂ ಹೆಚ್ಚಿನ ಮೇಳಗಳು ನಿಮ್ಮ ಊರಾಗ ಬಂದು ಹಾಡ್ತಾವ.
ಹಾಡ್ಬಹುದು.
ಕರೆ ಈ ಸಮಯ ಈ ಮೇಳಗಳು ಮರಳಿ ನಿಮಗೆ ಸಿಗುದು
ಇಲ್ರಿಪ್ಪ.
ಸಿಗ್ತಾವ ಇಲ್ಲೋ ಗೊತ್ತಿಲ್ಲ.
ಹೌದು ಹೌದು.
ಅದಕ್ಕ ಇಲ್ಲಿ ನಮಗೊಂದು ಹಾಡೋರು ಹಾಡೋರೊಳಗ ವ್ಯವಹಾರ ಆಗ್ಲಿ, ನಾವು ನಾವು ಮಾತಾಡ್ಲಿಪ್ಪ ಅಂತಂದ್ರ ನೀವರೇ ಶಾಂತ ರೀತಿಯಿಂದ ಜಾತ್ರೆ ಪ್ರಸಾದ ನೆರವೇರಿಸ್ರಿ.
ಕೂತಾರಿಪ್ಪ ಅವರು.
ಮತ್ತ ನಮ್ದು ಆಗ್ಲಿ ನಿಮ್ದು ಆಗ್ಲಿಪ್ಪ ಅಂತಂದ್ರ ನಾವು ನಮ್ ದಗದ ಮಾಡ್ಬೇಕಾಕತಿ, ನೀವು ನಿಮ್ ದಗದ ಮಾಡ್ಬೇಕಾಕತಿ.
ನೀವ್ ಇದನ್ನ ಮಾಡಾರ ಬಾರಾಕ್ ಬಂದ್ ಅಪ್ಪ ಮಗ ಹಂಗಟಂಗ ಗಾಳಗಳು ಮಾಡಿ ಆ ಮಾಡೋ ಮಾಮಾಗ.
ಹೆಂಗ ಅಂದ್ರ ಅವ್ರ ಅಪ್ಪಾಜಿ ಅಂತ ತಿಳ್ಕೊಂಡ್ ನಿನಗ ಮರ್ಯಾದೆ ಕೊಟ್ರ ಅಪ್ಪ ಮಕ್ಳು ಇಲ್ಲಿ ಏನ್ ಮಾಡ್ತಾರೆ ಏನೋ ಅಂತ ನಿನಗ ಚಿಂತೆ ಆಗೈತಿ.
ಮತ್ ಇದನ್ನ ಮಾಡೋರ್ ನೀವು ಕಲ್ರಿ, ಕೂತ್ ಜನ ಕಟ್ಟಿ ಏನಾರ ತೀರ್ಸ್ಬೇಕಲ್ಲ.
ಅಲ್ಲ, ಈ ಅಪ್ಪ ಮಕ್ಳು ವಿಚಾರ ಬಿಡ, ಕಮಿಟಿ ದಾರಿಲಿ ಅಂತವ್ರು ಬಂದೋಬಸ್ತ್ ಕುರ್ಚಿ ಹಾಕೊಂಡ್ ಕೂತಾರ.
ಗೊತ್ತಾರಿಪ್ಪ ಗೊತ್ತಾರ.
ಅವ್ರ ಕಡೆ ಸ್ವಲ್ಪ ವಿಚಾರ ಮಾಡೋಣ.
ಹಾ, ಮಾಡ್ಲ.
ಅಪ್ಪ ಮಕ್ಕಳು ವ್ಯವಹಾರ ಹೆಂಗಾಕತ್ ಹೇಳುನು ಆಮ್ಯಾಲ.
ಹಾ ಹಾ.
ಇಲ್ಲಿ ತಮ್ಮ ಎರಡು ಸುಂದರವಾಗಿರತಕ್ಕಂತ ಮ್ಯಾಳ ಯಾವ್ಯಾವು?
ಹೇಳ್ರಿಪ್ಪ. ಯಾವ್ಯಾವ್ರಿಪ್ಪ?
ಈ ನಮ್ಮ ವಿಜಯಪುರ ಜಿಲ್ಲೆ ಸಿಂದಗಿ ತಾಲೂಕಿನ ಬೂದಿಹಾಳ ಗ್ರಾಮದ
ಹೌದ್.
ಜಗದ್ಗುರು ರೇವಣ ಸಿದ್ಧನ ಮತ್ತು ಸಿದ್ಧ ಬೀರಪ್ಪ ದೇವರ ಮಹಿಮಾಂತಕ ಮಾಳಿಂಗರಾಯರ ಒಂದ ಭಕ್ತಿ ಮಾರ್ಗ ಹಾಡ್ಲಿಕ್ಕೆ ನಮ್ಮ ಬೂದಿಹಾಳ ಸಿದ್ದು ಮಾಸ್ತರನ ಮೇಳ.
ಹೌದ್ರಿಪ್ಪ.
ಇದೊಂದು ಯಾರ್ದು?
ಮಗಂದು.
ಇದೊಂದ ನಮ್ಮ ಮಗನ ಮೇಳ.
ಹೌದು ಹೌದು.
ಇನ್ನ ಇದೇ ಬಾಗಲಕೋಟೆ ಜಿಲ್ಲೆಯ ಜಮಖಂಡಿ ತಾಲೂಕು ಕುಂಬಾರಹಳ್ಳದ
ಇದೊಂದು ಅಪ್ಪನ ಮ್ಯಾರಿಪ್ಪ.
ಅಮೋಘ ಸಿದ್ಧನ ಮಾರ್ಗವನ್ನ, ಗುರು ಸೋಮಲಿಂಗನ ಮಾರ್ಗವನ್ನ ಈ ಒಂದ ಮೇಳ ಅದ್ರ ಜೊತೆಗೆ ತಂದೆ ಮಕ್ಕಳಂತ ತಿಳ್ಕೊಂಡ ಬರಮಾಡಿಕೊಂಡಿರಿ.
ಹೌದು. ಹೌದು ಹೌದು.
ಈ ಎರಡೂ ಮೇಳೊಳಗ ಒಂದು ಜಗಳ ನಡೀತದ.
ಎಂತಾದ್ರಿಪ್ಪ ಜಗಳ?
ಈ ಜಗಳ ಆಗಬೇಕು ಅಂದ್ರ ನೀವು ಎಲ್ಲರೂ ಏನ್ ಮಾಡ್ಬೇಕಾಗ್ಯದ?
ಏನ್ ಮಾಡ್ಬೇಕ್ರಿಪ್ಪ?
ಒಪ್ಪಿಗೆ ಕೊಡ್ಬೇಕಲ್ಲ. ಸುಮ್ ನಮ್ ನಾವ ಜಗಳಾಡಿ ಹರಿಯಾಗ್ಯದ.
ಏ ಚಾಂಚಿ ತಕ ನೀವು ಜಗಳ ಹೋಗೋದಾಗಬಾರ್ದು.
ನಮ್ ನಾವ ಜಗಳಾಡಿಪ್ಪ ಅಂತಂದ್ರ ಅವ್ರವ್ರ ಹತ್ಕೊಂಡಾರ, ಮತ್ತೆ ಯಾವಾಗ ಬಿಡ್ತಾರ ಬಿಡ್ತಾರ ಅಂತ ತಿಳ್ಕೊಂಡು ಹಿಂಗಿಂದಾಡಿ ಹತ್ತಬಾರ್ದು.
ಹಾ, ಆಗಬಾರ್ದು.
ಹೌದಿಲ್ಲ?
ಹೌದು.
ಹಂಗ ವಿಶೇಷವಾಗಿರತಕ್ಕಂಥದ್ದೊಂದು ಜಗಳ ಇಲ್ಲದ.
ಅದರಿಪ್ಪ.
ಮಾತಾಡುತ್ತಾ ಮಾತಾಡುತ್ತಾ ನಮ್ಮ ಮಗ ಏನಂದ?
ಏನಂದ್ರಿಪ್ಪ ಮಗ?
ನಮ್ಮ ಅಪ್ಪಂದು ಯೂನಿವರ್ಸಿಟಿ ಸಾಲೆ ಆಗ್ಯದ.
ಹಾ ಹಾ.
ನಾವ್ ಇಲ್ಲೇ ಸುಮ್ಮ ಅಂಗನವಾಡಿ ಆಗದೀವತ್ತ ನಾವು ಮೊಮ್ಮಗ.
ನಿಮ್ನ ಕೇಂದ್ರಕ್ಕೆ ಇಟ್ಟಾರ, ತಾ ಮುನ್ಸಿಪಾಲ್ಟಿಗೆ ಬಂದಾನ. ಹಾ.
ಅಲ್ಲೋ, ಕೇಂದ್ರ ಮತ್ತಿದು ಮುನ್ಸಿಪಾಲ್ಟಿ ವಿಷಯ ನಡೆದಿಲ್ಲ ಲಕ್ಷ್ಮಣ.
ಹಾ, ಅಂದ್ರ ನಿಮ್ ಹಂಗ ಏರ್ಸ್ಯಾರ ಏನ್ರ?
ಮೊಮ್ಮಗನಕ್ಕಿಂತಲೂ ಮರಿ ಮೊಮ್ಮಗ ಇವ. ಯೂನಿವರ್ಸಿಟಿ ಒಳಗ ತಂದಿದ ಸಾಲೆ ಆಗೈತಿಪ್ಪ ಅಂತಂದ್ರ
ಹಾ ಹಾ.
ಮಗಂದ ಅಂಗನವಾಡಿ ಆಗೈತಿ ಅನ್ನತಕ್ಕಂತ ಮಾತು ಹೇಳಾಕತ್ತಾನ.
ಹೇಳಾಕತ್ತೀರಿಪ್ಪ.
ಸಿದ್ದಣ್ಣ.
ಹಾ.
ನಿನಗೊಂದು ಮಾತು ಹೇಳ್ತೀನಿ ಕೇಳ್ತಮ್ಮ.
ಹೆಂಗ್ರಿಪ್ಪ?
ಇಲ್ಲಿ ನಮ್ಮ ಸರ್ಕಾರಿ ಶಾಲೆ ಮಕ್ಕಳಿಗೆ ಊಟಕ್ಕೆ ಬಂದಾರ ಎಲ್ಲಾರು.
ಬಂದಾರ.
ಎಲ್ಲ ಶಿಕ್ಷಕ ಬಂಧುಗಳು, ಎಲ್ಲ ನಮ್ಮ ಗುರು ಬಂಧುನು ಆ ಕಾರ್ಯಕ್ರಮದಾಗ ಇಲ್ಲಿ ಮಕ್ಕಳ ಜೊತೆ ನಮ್ಮ ಇಟ್ರಾಯಿ ದೇವರ ಮಹಾಪ್ರಸಾದಕ್ಕೆ ಅವರು ಬಂದಾರ.
ಬಂದಾರ.
ಆ ಶಿಕ್ಷಕರ ಕೇಳ್ಕೊ ಬೇಡ, ನಮ್ಮನರೇ ಕೇಳು.
ಏನತ್ತ?
ನಾವು ಹಿಂಗ ನಾಲ್ಕನೇತೆ ಐದನೇತೆ ಕಲಿ ಹೊತ್ನ್ಯಾಗ ನಮ್ಮ ಕೈಯಾಗ ಮೊಬೈಲ್ ಇದ್ದಿದ್ದಿಲ್ಲ.
ಇದ್ದಿದ್ದಿಲ್ರಿಪ್ಪ, ಇದ್ದಿದ್ದಿಲ್ಲ.
ಹಂಗಾರ ನಾವು ಯೂನಿವರ್ಸಿಟಿಯಾಗ ಕಲ್ತವ್ರನ್ನ ತಗೊಂಡ್ ಮಾಡಾವ ಏನದಿ?
ಏನ್ ಮಾಡುದು?
ನೀ ಮಗನ ಅಂಗನವಾಡಿಗೆ ಹೊಂಟದಿ ಅಂದ್ರ, ಅಂಗನವಾಡಿಯಾಗ ಸಾಲಿಗೆ ಹೊಂಟದಿ ಅಂದ್ರ ಸುದಿಕ, ಯಪ್ಪ ನನಗ ಮೊಬೈಲ್ ಇದ್ರ ಸಾಲಿಗೆ ಹೋಗಾವದನ್ನ.
ಏನಾಗೈತಿ? ಹಾ ಹಾ. ಇಲ್ಲ ಅದಕ್ಕ ನಾ ಎಮ್ಮೆ ಕಾಯಕ್ ಹೋಗ್ತೇನೋ.
ಇಂಥ ಮಕ್ಳು ಹುಟ್ಟ್ಯಾರ ಈಗ.
ಹಾ, ಕೊಂಡು ಕೊಡಬೇಕಾಕತ್ತಿ.
ಹೇಳ್ತಾರ, ಅಪ್ಪಗ ಅಪ್ಪ ಅನ್ನಕ ಒಪ್ಪತ್ತಿನ ಕೂಲಿ ಬೇಡೋ ಮಕ್ಳು ಹುಟ್ಟ್ಯಾರ.
ಹೌದ್ ಹೌದ್.
ಮತ್ತ ಅಪ್ಪನ ಕಿಮ್ಮತ್ ಎಲ್ಲೈತಿ?
ಎಲ್ಲಿ ಏನ್ ಇಲ್ರಿಪ್ಪ.
ಹಾ.
ಹೌದ್.
ಅದಕ್ಕ ಸಂಜಿನಾಗ ಬ್ಯಾಸ್ಗಿ ಸಮಯದಾಗ ಗಂಡ ಹೆಂಡತಿ ಇಬ್ರು ನೌಕರಸ್ಥರಿದ್ರು.
ಇದ್ರು.
ಅಪ್ಪ ಅವ್ವ ನೌಕರಸ್ಥರಿದ್ರು. ಸಣ್ಣ ಹುಡುಗ ಮಗನಿಗೆ ತಗೊಂಡ ವಾಕಿಂಗ್ ಅಂತ ತಿಳ್ಕೊಂಡ ಈ ಬೂದ್ಯಾಳ ರೋಡಿಗೆ, ಕಾಲೇಜ್ ರೋಡಿಗೆ ರಾಯಬಾಗದಿಂತ್ರ ಹೊರಗೆ ಪ್ಯಾಟಿ ಬಿಟ್ಟು ಬಂದ್ರು.
ಹಾ ಹಾ. ಬಂದ್ರು.
ಹೊರಗೆ ವಾಕಿಂಗ್ ಮುಗಿಸ್ಕೊಂಡು ಹೋಗೋತ್ನ್ಯಾಗ ಆ ಮಗ ಏನಂದ?
ಏನಾಗಿತ್ತು? ಏನತ್ತ?
ಈ ರೋಡ್ ಬದಿ ಒಳಗ ಗಾಡಿ ದಂಡ್ಯಾಗ ಇಟ್ಟಿರ್ತಾರಲ್ಲ ಕಬ್ಬಿನ ರಸ, ಪೈನಾಪಲ್, ಮತ್ತ ಬಾಳೆಹಣ್ಣ, ಸೇಬು ಹಣ್ಣ ಮಾರ್ತಿರ್ತಾರಲ್ಲ, ಅವೆಲ್ಲ ನೋಡ್ಕೊಂಡು ಹುಡುಗ ಏನಂದ, ಪಪ್ಪ ಪಪ್ಪ ನನಗ ಬಾಳೆಹಣ್ಣು ಕೊಡಸು, ಬಾಳೆಹಣ್ಣು ಕೊಡಸು ಅಂತಂದ.
ಹಾ ಹಾ ಪೈನಾಪಲ್ಲ, ಹೌದು ಹೌದು, ಮಾರ್ತಿರ್ತಾರ. ಏನಂದ? ಬೇಕು.
ಏ ಮಗನ, ಹಾದಿ ಮೇಲಿನ ವಸ್ತು ತಿನ್ನಬಾರ್ದ, ಬೇಕಾರ ಮನಿಗೆ ಹೋಗಿ ಕೊಡ್ತನ ಕೊಡ ನಡಿಯತ್ತಂದ.
ಹಾ ಹಾ ಅಂದಾಗ
ಆದ್ರೂ ಮಗ ಹಠ ಮಾಡಾಕತ್ತಿದ ಕೂಡಲೇ ಅಪ್ಪಿದ್ದಾವ ಏನ್ ಮಾಡಿದ, ಇರ್ಲಿ ತಗೋರ್ಲಿ ಅಂತ ತಿಳ್ಕೊಂಡ.
ಹೌದು ಹೌದು
ಮನ್ಯಾಗ ಮಾಲಕ್ ಹೇಳಿದ ಕೂಡಲೇ ಅಪ್ಪ ಒಂದ್ ಅರ್ಧ ಡಜನ್ ಬಾಳೆಹಣ್ಣು ತಗೊಂಡ, ಒಂದೊಂದು ಸುಲದ ಮಗನ ಕೈಯಾಗ ಕೊಡಾಕತ್ತಿದ.
ಹೌದ್ ತಗೊಂಡ
ಮಗ ತಿನ್ಕೋತ ಬೆನ್ನ ಹತ್ತಿದ.
ಹತ್ತಿದ್ದ,
ಮಗ ತಗೊಂಡ ತಿನ್ಕೋತ ಹೋಗುದ್ರಾಗ ಕೈಯಂದ ಜಾರಿ ಹುಡುಗನ ಕೈಯಿಂದ ಬಾಳೆಹಣ್ಣೊಂದು ಕೆಳಗೆ ಬಿತ್ತು.
ಬಿತ್ತು.
ಬಿದ್ದು ಕೂಡಲೇ ನಮ್ಮ ಅಪ್ಪ ಬೈತಾನಂತ ಗಡಬಡಿಸಿ ಮಗ ಆ ಬಾಳೆಹಣ್ಣು ತಗೊಂಡು ತಿನ್ನಾಕತ್ತರಾಗ ಅಪ್ಪಂದ, ಲೇ ಮಗನ, ನಿನಗ ಬೇಕಾದ್ರೆ ಇನ್ನ ಅರ್ಧ ಡಜನ್ ಕೊಡಿಸ್ತಾನ, ಕೆಳಗೆ ಬಿದ್ದ ಹಣ್ಣ ತಗೋಬೇಡ ತಂದ್ಬಿಟ್ಟ.
ತಗೋದ್ರಾಗ ಏನತ್ತ? ಹಾ ಹಾ ಕೊಡಿಸ್ತನು, ತಗೋಬಾರ್ದು. ಹೌದು
ಆಯ್ತಂತ ಬಾಳೆಹಣ್ಣು ಒಗದ. ಇನ್ನೊಂದು ಅಪ್ಪ ಕೊಟ್ಟು ತಿನ್ಕೋತ ಹೋದ.
ಹೌದು.
ನಾ ಹೆಜ್ಜೆ ಮುಂದೆ ಹೋಗಿ ಹೊಡಮಳಿ ಬರ್ತಿರ್ಬೇಕಾರೆ ಏನು ಬಾಳೆಹಣ್ಣ ಅಪ್ಪ ಸುಲದ ಕೊಡದು ಮಗ ಒಗದಿದ್ದ, ಅದೇ ದಾರಿಯಾಗ ಬರೋತ್ನ್ಯಾಗ ಆ ಹಣ್ಣಿನ ಮ್ಯಾಲ ಆ ಹುಡುಗನ ತಾಯಿ ಕಾಲು ಕೂತು ಕಾಲು ಕೂತು ಕಾಲು ಜಾರಿ ಅವು ಬಿದ್ದಳು.
ಏನಾಗಿತ್ರಿಪ್ಪ? ಹಾ ಹಾ ತೆಳಗ ಬಿದ್ಲು.
ತಳಗ ಬಿದ್ದಾಗ ಅವ್ರ ಅಪ್ಪಿದ್ದ ಏನ್ ಮಾಡಿದ, ನಮ್ಮ ಹೆಣ್ಮಕ್ಳು ಬಿದ್ದಳು ಅಂತ ತಿಳ್ಕೊಂಡ ಹೆಣ್ಮಕ್ಳಿಗೆ ಎಬ್ಬಸಾಕು ಆದ ಕೂಡಲೇ ಅಪ್ಪಗ ಮಗ ಆತನ, ಪಪ್ಪ ತಳಗ ಬಿದ್ದು ವಸ್ತು ತಗೋಬಾರ್ದ, ಬೇಕಾದ್ರೆ ನಿನಗೆ ಇನ್ನೊಂದು ಕೊಡ್ತೀನಿ.
ಏನ್ ಮಾಡ್ದ? ಆಹಾ ಏನಂದ ಮಗ? ಹಾ ಇನ್ನೊಂದು ಮಮ್ಮಿನ ಮಾಡೋನು.
ಹಾ, ಇಂಥ ಮಕ್ಕಳದಾರ.
ಹೌದೌದು.
ಮತ್ತೆ ಇವ್ರ ಯೂನಿವರ್ಸಿಟಿಯಾಗ
ಏನ್ ಇವ್ರಂತ ಮಕ್ಕ. ಹೌದು,
ತಮ್ಮ ಹಂಗ ವಿಚಾರ ಮಾಡಬೇಡ, ಇನ್ನ ಕಲಿಕೆ ಆಗದಿ.
ಕಲಿ.
ಅಂಗನವಾಡಿ ಆದ ಕೂಡಲೇ ಪ್ರೈಮರಿ ನಿನ್ನ ಪ್ರಾಥಮಿಕ ಹಂತ ಆಗಲಿ, ಆಮೇಲೆ ಮಾಧ್ಯಮಿಕ ಆಗಲಿ, ಪ್ರೌಢವಾಗಲಿ, ಪದವಿ ಆಗಲಿ, ಎಲ್ಲ ಮುಗಿಸ್ಕೊಂಡು ಯೂನಿವರ್ಸಿಟಿ ನಿನಗೂ ಒಂದದ.
ಹೌದು. ನೀವು ಏನೋ ಮಾಡ್ರು ಅಪ್ಪಗೆ ಸಂತೋಷ ಐತಿ.
ಏನೋ ಅಲ್ಲ, ನೀ ಚಂದಂಗಿ ಕಲದ್ರ ನಿನಗೆ ಯೂನಿವರ್ಸಿಟಿ ತಕ ಕಲಿಸೋದೈತಿ.
ಹ್ಮ್
ಮತ್ತ
ಇರ್ಲಿಕ್ಕಂದ್ರ ಎಲ್ಲಿ?
ಇಲ್ಲೇ ಅಂಗನವಾಡಿಯಾಗ
ಹಾ, ಇಲ್ಲೇ ಮುಗಿತ ಜೀವನಾನ.
ಹಂಗ ವಿಚಾರ ಆಗ್ಬಾರ್ದಪ್ಪ. ನಾವು ಅಪ್ಪ ಮಕ್ಕಳ ಮನೆಯಾಗಿರೋನು.
ಇಲ್ಲ ಅಲ್ಲ ಅದು.
ಇಲ್ಲೊಂದು ಬಹಳ ಪ್ರೇಮದಿಂತ್ರ ಬಹಳ ವಿಶೇಷವಾಗಿ ಕಾರ್ಯಕ್ರಮವನ್ನ ನಮ್ಮ ಹಾಲು ಮತ ದೈವ ಮಂಡಳಿ ಸಮಸ್ತ ಬೂದ್ಯಾಳ ಗ್ರಾಮದ ಗುರು ಹಿರಿಯರ ಕೂಡಿಸಿಕೊಂಡು ಎಟ್ಟ ಭಕ್ತಿ ಎಟ್ಟ ಶ್ರದ್ಧೆ ಇಟ್ಟುಕೊಂಡ ಬೀರಪ್ಪ ಆ ವಿಟ್ರಾಯ ದೇವರನ್ನ, ಅರಣ್ಯ ಸಿದ್ದೇಶ್ವರರನ್ನ, ಆದಿಶಕ್ತಿ ಎಲ್ಲಮ್ಮ ತಾಯಿಯನ್ನ ಬರಮಾಡಿಕೊಂಡ ಜಾತ್ರೆ ಮಾಡ್ಯಾರ.
ಹೌದ್ ಎಲ್ಲ. ಹೌದು
ಮಕ್ಕಳೇ ಹುಷಾರ್ ಅಂತ ತಿಳ್ಕೊಂಡ ಆಗಲೇ ನಮ್ಮ ದೇವಋಷಿ ನುಡಿ ಹೇಳಿದ, ಇದು ಕಾಲ ಬಹಳ ಕಠಿಣ ಬಂದದ.
ಹೇಳಿದ್ರಿಪ್ಪ ಹೇರು. ಹಾ ಹಾ
ಈ ಕಾಲದೊಳಗ ಯಾರ ಅವನಿಗೆ ನಂಬಿಕೊಂಡು ಹೋಗ್ಯಾರಿ, ನಿಮಗೆ ಜಲ್ ಇಲ್ಲಾರ್ದ ದಂಡಿಗೆ ಹಚ್ತೀನಿ ಅನ್ನತಕ್ಕಂಥ ಮಾತ ನಮ್ಮ ಭಂಡಾರ ಒಡೆಯರ ನುಡಿ ಮಾಡ್ಯಾರ.
ಹೌದೌದು ಮಾಡ್ಯಾರಿಪ್ಪ ಮಾಡ್ಯಾರ.
ಅದಕ್ಕ ಅದ್ರೊಳಗೆ ನಾವೇನಿರ್ಬೇಕಾಗ್ಯದ, ಶ್ರದ್ಧೆ ಇಡಬೇಕಾಗ್ಯದ, ಆತನ ಮೇಲೆ ನಂಬಿಕೆ ಇಡಬೇಕಾಗ್ಯದ.
ಏನಾಗ್ಯದ? ಹೌದ್
ಆ ಭಾವ ಭಕ್ತಿ ವಿಶ್ವಾಸ ಅವನಂತೆ ಕಿಟ್ಟಿವಪ್ಪ ಅಂದ್ರ ಜಲ್ ಇಲ್ಲಾರ್ದ ಹೊಳಿ ದಾಟಿಸ್ತಾನ ಅನ್ನತಕ್ಕಂಥ ಮಾತ ವಿಟ್ರಾಯ ದೇವರ ಮೇಲೆ ನಾವು ಇಟ್ಟು ಇವತ್ತ ಪ್ರಾರಂಭದೊಳಗ
ಏನಾಗ್ತದ? ಇಟ್ಟು. ಹೌದ್ ಏನ್ರಿಪ್ಪ?
ನಾವು ಸ್ತೋತ್ರವನ್ನ ಮಾಡಿ ಸೇವಾಕ ನಮ್ಮ ಭೂತಾಳಿ ಮಾಸ್ತರ್ ನಮ್ಮ ಸಿದ್ದು ಮಾಸ್ತರ್ಗೆ ಕೊಟ್ಟಾಗ ಸಿದ್ದು ಮಾಸ್ತರ ಬಹಳ ಆನಂದದಿಂದ ಸೇವೆಯನ್ನು ಅವರು ಮಾಡ್ಯಾರ.
ಕೊಟ್ಟಾಗ ಮಾಡ್ಯಾರ.
ಇಟ್ಟೊಂದು ಉನ್ನತವಾಗಿರತಕ್ಕಂಥದ್ದು.
ಹೌದು.
ಬಹಳ ತಮ್ಮ ಮಧುರ ಕಂಠದಿಂದ ಬಹಳ ಕುಣಕುಣದ ತಮ್ಮೊಂದು ಸೇವೆಯನ್ನ ಮಾಡಿದ್ರು.
ಮಾಡಿರಿಪ್ಪ.
ಬಹುಶಃ ನನಗೆ ಹಿಂಗ ಅನ್ಸಾಕತ್ತೈತಿ, ಸಿದ್ದು ಮಾಸ್ತರ್ ಹೆಳೂರ್ನಲ್ಲಿ ಬಿಟ್ಟು ಬಂದಾರೋ ಗೊತ್ತಾಗವಲ್ದಾಗೈತಿ.
ಹಾ ಹಾ, ಇದಕ್ಕೆ ಹೋಗ್ಯಾನ ರೀ, ಮನಿ ಮನಿ ಹೋಗ್ಯಾನ ಈಗ.
ಆ ಮನೆ ಹೋಗ್ಯಾನತ್ತೇನೆ. ಅಲ್ಲೋ, ಈಗ ಮಳೆಗಾಲ ರೈತರೆಲ್ಲ ಕಬ್ಬು ನಡೆದಿರ್ತಾವ, ಈಗ ಯಾಕೆ ಹೇಳೋರು ಹೋಕಾರ ಕಡೆ?
ಏನ್ ಕ್ವಾರ್ಟರ್ ತಗೊಂಬರ್ತಾ ಮತ್ತೆ ಮಾಡ್ತಾ.
ಹೆಂಗತಿ? ಹಂಗ ಒಂದ್ ವಿಷಯ ಏನು ಮಾತಾಡ್ದೈತಿಪ್ಪ ಅಂತಂದ್ರ, ಬೀರಣ್ಣ ದೇವರ ಕಳಿಯ ನಾರಾಯಣ ಗೌಡನ ಮಗಳನ್ನ ಏನು
ಏನ್ರಿಪ್ಪ? ಹಾ ಹಾ. ಹೌದು. ಕರಿಯ
ಕನ್ಯೆ ಕೋಮಲೆಯನ್ನ ತಂದ ಅಂತಕ್ಕಂತ ವಿಚಾರ ಇಟ್ಕೊಂಡು ಒಂದ ಚಾಲ ಹಾಡ್ಯಾರ. ಈಗ
ಚಾಲಿನೊಳಗ
ಏನ ನಮ್ಮೊಳಗ ವ್ಯವಹಾರ ನಾವು ಅವರಿಗೆ ಅವ್ರು ನಮಗೆ ಕೇಳೋನಪ್ಪ, ಏನು ಸುಮ್ಮ ನಮ್ ನಾವು ಹಾಡುದು ಅವ್ರದ್ ಅವ್ರು ಹಾಡುದೈತೆ ಮತ್ತ.
ಮಾಡ ಇಲ್ಲ, ಮತ್ ನಿಮ್ಮದೇನಂತ ಹೇಳ್ರಿ ಕೆಮಿಟಿ ಅವ್ರದ್ದು.
ಮೊನ್ನೆ ಕೇಳ್ರಂದ್ರ ಕೇಳಾಕ್ ನೀವು ಸುಮ್ಮ ಕೂತ್ರಿ ಮತ್ತ ಕೇಳ್ಬೇಕಿಲ್ಲ. ಇಲ್ಲ ಮತ್ ಸುಮ್ಮ ಏನು ವಿಚಾರ ಮಾಡಬೇಡ ಮಾಸ್ತರ, ಆರಾಮ್ ಊಟ ಮಾಡು. ಅವರು ಬಂದಾರ ಅವರು ಮಾಡ್ಲಿ, ನಾವು ಮಾಡಿ ನಮ್ಮ ಮನೆಗೆ ಹೋಗಿ ನೀನು ಹಾಡಿ ಮುಂದೆ ನಿಮ್ಮ ಊರಿಗೆ ಹೋಗಿ ಹಿಂಗಾಗಿರ್ಬಾರ್ದು.
ಹಾ, ಸುಮ್ ಸುಮ್ ಹಾಡೋದು.
ಬೀರಣ್ಣ ದೇವರ
ಹೌದು.
ಕಳಿಯ ನಾರಾಯಣ ಗೌಡನ ಮಗಳನ್ನ ಅಂದ್ರ ಸ್ವಾದರ ಮಾವನ ಮಗಳನ್ನ
ಹೌದೌದು.
ತರುವಂತ ಪದ್ಧತಿಯನ್ನ ರೀತಿಯನ್ನ ತಮ್ಮ ಚಾಲದೊಳಗ ಬಹಳ ಸುಂದರವಾಗಿ ತಮ್ಮ ಒಂದು ಕಂಚಿನ ಕಂಠದಾಗ ಹಾಡಿದ್ರು.
ಆನಂದ್. ಹೌದೌದು. ಹೇಳ್ಯಾರಿಪ್ಪ.
ಆ ಸಿದ್ದು
ಹಾ ಹಾ.
ಕಳಿ ನಾರಾಯಣ ಗೌಡನ ಮಗಳ ಕನ್ನಿ ಕೋಮಲೆಯನ್ನ
ಹೌದ್.
ಬೀರಣ್ಣನ ಗೆದ್ದು ತಂದು, ಏನ
ಹಾ ಹಾ. ಕದ್ದು ತಂದು.
ಕದ್ದು ತಂದು.
ಹೌದು.
ಎಷ್ಟು ವಿಷಯ ನೋಡ್ರಿ, ಏನು ಗೆದ್ದು ತಂದು ಕದ್ದು ತಂದು ಅನ್ನತಕ್ಕಂಥ ವಿಷಯದ.
ಅಷ್ಟೇ ಏನು ಕದ್ದು ತಂದು.
ಇದ್ರೊಳಗ
ಹಾ ಹಾ.
ಗೆದ್ದ ತಂದಾನಪ್ಪ ಅಂದ್ರ ಏನು ಗೆದ್ದ ತಂದ?
ಏನ್ ಇಟ್ಟಿದ್ರ ಅಲ್ಲಿ ಕುಸ್ತೋ ಕಬಡ್ಡಿಯೋ ಏನ್ ರೇಸೋ ಬೇಕಲ್ಲ, ಹಿಂಗೊಂದು ಒಂದ್ ಇದು ಬೇಕದಕ್ಕೆ.
ಹಾ, ಆಯ್ತಾಯ್ತು, ವಿಷಯ ಇಟ್ಟತಿ.
ಹೌದು.
ಆಮ್ಯಾಲ ನಿಮ್ಮ ಸಣ್ಣಪ್ಪಗ ಇದು ನಿಮ್ಮ ತಮ್ಮಗೆ ಏನೇನು ಹೇಳ್ತಿ ಹೇಳಿ ಅವಂಗ ಕಲಿಸಿ ಚಂದಂಗ್ ಮಾಡ್ಕೊಂಡು ಬಾ ಅಣ್ಣ, ಅವಸರ ಮಾಡಾಕ್ ಹೋಗ್ಬೇಡ.
ಹಾ ಹಾ. ಹೌದು.
ಯಾಕ ನಾವು ಸಿಂದಗಿ ಇದು ತಾಲೂಕ ಸಿದ್ದು ಭೂತ್ಯ ಸಿದ್ದು ಮಾಸ್ತರನ್ ಜೋಡಿ ಕೂಡಿದ್ದ ಪ್ರಥಮ.
ಏನ್ರಿಪ್ಪ? ಹೌದೌದು.
ಏನ ಅಂದ್ರೇನು, ನಮ್ಮ ಮಗನ ಜೋಡಿ ನಾವು ಈ ಬೂದ್ಯಾಳದಾಗ ಕೂಡಿದ್ದ ಪ್ರಥಮ.
ಹೌದು.
ನಾನು ಆದ್ರೂ ಕೇಳಿದೆ, ಹ್ಯಾಂಡ್ ಬಿಲ್ ಬಂದ ಪತ್ರಿಕೆಗೆ ನೋಡಿದ ಕೂಡಲೇ ಇದು ಸಿಂದಗಿ ಭೂತ ಸಿಂದಗಿ ಸಿದ್ದು ಬೂದ್ಯಾಳಪ್ಪ ಅನ್ನತಕ್ಕಂಥ ವಿಚಾರ ಗೊತ್ತಾಗಿದ್ದು.
ಹೌದು.
ಆದ್ರ ಈ ಊರಿಗೆ ಹಿಂದಕ್ಕೆ ನಾವ ಸೊನ್ಯಾಳ ಜಕ್ಕವನ ಜೊತೆ ಒಮ್ಮೆ ರಾತ್ರಿ ಕಾರ್ಯಕ್ರಮಕ್ಕೆ ಬಂದಿದ್ದೀವಿ.
ಬಂದಿದ್ರಿಪ್ಪ.
ಬಹುಶಃ ರಾತ್ರಿಯಾಗ ಬಂದವ ಯಾತ್ರಾ ಒಂದಂಗ.
ನೀವ್ ಯಾರು?
ಅವಾಗ ನಾವು ನಿಮಗೆ ಭೇಟಿಯಾಗಿದಿಲ್ಲೋ ಗೊತ್ತಿಲ್ಲ, ಬೇಡ ನೀವರೇ ನಮಗೆ ಭೇಟಿಯಾಗ್ಯಾರ ಗೊತ್ತಿಲ್ಲ.
ಹಾ ಹಾ.
ಈ ಒಂದು ಪ್ರಾರಂಭದೊಳಗ ಬೀರಣ್ಣ ದೇವರದ ಒಂದು ವಿಷಯನ ನಾವು ಕೇಳಿಕೊಂಡ ನಮ್ಮೆರಡ ಮಾತಿಗೆ ವಿರಾಮಿಟ್ಟ.
ಕೇಳಿಕೊಂಡು ಹೌದ್.
ಇವತ್ತ ಕೂಡಿರತಕ್ಕಂತ ನನ್ನ ಶ್ರದ್ಧೆಯ ತಾಯಿ ತಂಗಿಯರೇ ಮತ್ತು ಗುರುಬಂಧುಗಳೇ, ನಿಮ್ಮೆಲ್ಲರ ಅಂತರಾತ್ಮದಲ್ಲಿ ಚೈತನ್ಯ ರೂಪಕ್ಕಾಗಿ ಬೆಳಗತಕ್ಕಂತ ಪರಮಾತ್ಮನಿಗೆ ನೂರೊಂದು ನಮನಗಳನ್ನು ಹೇಳಿಕೊಂಡ ಇಲ್ಲಿ ಕಮಿಟಿ ಅವರು ಸೂಚನೆ ಮಾಡ್ಯಾರ, ಪ್ರಸಾದ ನಿಂಬುದು ನೀವು ಮಾಡ್ರಿ, ನೀವು ಮಾಡಿದ ತಾಟನ್ನ ಅಂದ್ರ ಆ ತಟ್ಟೆಯನ್ನ ಸ್ವಚ್ಛಾಗಿ ತೊಳೆದ ಇನ್ನೊಬ್ರು ಉಣ್ಬೇಕಪ್ಪ ಅಂದ್ರ ನಮ್ಮ ಮನ್ಯಾಗ ಹೆಂಗ ಕಂಡ್ಯಾಳ ಇಟ್ಟಂಗ ಇಟ್ಟಿರ್ತೀವಿ ಹಂಗ ಅದನ್ನ ಮಾಡಿ ಇಟ್ಟು ಹೋಗ್ರಿ.
ಹಾ ಹಾ. ಮಾಡ್ರಿ. ಹೋಗ್ತಾರ.
ಇಲ್ಲಿ ಯಾರು ಬೀಗರ ಮನೆಗೆ ಬಂದಿಲ್ಲ, ದೇವ್ರ ಮನೆಗೆ ನೀವು ಬಂದಿರಿ.
ಹೌದ್.
ಸ್ವಚ್ಛ ಮಾಡಿ ಪ್ರಸಾದವನ್ನು ಸ್ವೀಕಾರ ಮಾಡಿ, ಜೊತೆಗೆ ಆ ಪ್ರಸಾದ ಮಾಡಿರ್ತಕ್ಕಂಥ ತಾಟ ಸ್ವಚ್ಛಾಗಿ ತೊಳೆದಿಟ್ಕೋರಿ. ನಡಬಾರಕ ನಮಗೆ ತರಿಬಿ ತರಿಬಿ ನೀವು ಮಾತು ಹೇಳಕತ್ತಿದ ಕೂಡಲೇ ಏನಾಕತಿ ಅದು?
ಏನಾಕತ್ರಿಪ್ಪ?
ನಮ್ಮ ವಿಷಯನು ಮಂಡ ಆಗಬಾರ್ದು ಅಂತ ತಿಳ್ಕೊಂಡ ಕಮಿಟಿ ಅವ್ರಿಗೆ ಹೇಳಿ ನನ್ನ ಎರಡು ಮಾತಿಗೆ ವಿರಾಮ ಇಡ್ತಾ ಇದ್ದೀನಿ.
ಬಸ್ ತರಿಬ್ದಂಗ ಆಕತ್. ಹೌದ್.